ಹಲೋ ನಮಸ್ತೆ, ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅಂದರು ಎರಡೂವರೆ ಸಾವಿರ ಅಷ್ಟು ಜನ ನನಗೆ ನನ್ನ ಫ್ಯಾಮ್ಲಿಗೆ ನಮ್ಮ ಫ್ಯಾಮ್ಲಿಗೆ ಒಂದು ಜಾಯ್ನ್ ಆಗಿದ್ದೀರಲ್ಲ, ಸಪೋರ್ಟ್ ಮಾಡ್ತಾ ಇದ್ರಲ್ಲ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದ ಹೇಳ್ತೇನೆ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತದೆ. ನನ್ನದು ಒಂದು ಒಂದು ಪ್ರಯತ್ನ, ನನ್ನದೊಂದು ಖುಷಿಗೆ ನೀವೇ ಕಾರಣ ಅಂತಲೇ ಹೇಳ್ಬೋದು. ಅಷ್ಟೊಂದು ನನಗೆ ಖುಷಿ ಇದೆ. ಎಷ್ಟೇ ನೋವು ಇರಲಿ, ಎಷ್ಟೇ ಬೇಸರ ಇರಲಿ ಪರ್ಸ್ನಲಾಗಿ, ಬಟ್ ನಿಮ್ಮದೊಂದು ಸಪೋರ್ಟಿಂದ ನಾನು ಒಂದು ನಿಮ್ಮ ಸಪೋರ್ಟ್ಗೆ ನಾನು ಒಂದಿಷ್ಟು ವಿಡಿಯೋ ಮಾಡಲಿಕ್ಕೆ ಒಂದು ಇಂಟ್ರೆಸ್ಟಿಂದ ಇರ್ತೇನಲ್ಲ, ಅದೇ ನನಗೆ ಒಂದು ಸಾಕು, ನಿಮ್ಮದೊಂದು ಸಪೋರ್ಟ್ ಅಂತ ಹೇಳ್ತೀನಿ. ಇನ್ನೂ ಯಾರೆಲ್ಲ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ, ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋ ಮುಖಾಂತರ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ರಾಗಿ ಮಾಲ್ಟ್, ಈ ರಾಗಿ ಗಂಜಿ ಎಷ್ಟು ಮುಖ್ಯ ಈಗಿನ ಕಾಲದಲ್ಲಿ. ನೀವು ರಾಗಿ ಗಂಜಿ ನೀವು ತೆಗೆದುಕೊಳ್ತಾ ಇಲ್ಲ ಅನ್ನೋದಾದರೆ ನಮ್ಮ ಆರೋಗ್ಯನ ನಾವೇ ಹಾಳು ಮಾಡಿಕೊಂಡಾಗೆ. ದಯವಿಟ್ಟು ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅದೇನೆಲ್ಲ ಬೆನಿಫಿಟ್ಸ್ ಅನ್ನೋದನ್ನು ನಿಮ್ಮ ಮುಂದೆ ಇಡ್ತೇನೆ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ರಾಗಿ ಗಂಜಿ ಇದು ನಮ್ಮ ಅಜ್ಜಿ ಕಾಲದಿಂದಲೂ ಬಂದಿರತಕ್ಕಂಥದ್ದು. ಬೆಳಿಗ್ಗೆ ಸಂಜೆ ಎರಡು ಹೊತ್ತು ತೆಗೆದುಕೊಳ್ಳೇಬೇಕಾಗ್ತದೆ. ಹಾಗೆಯೇ ಕೆಲವರಿಗೆ ಒಂದೊಂದು ರೀತಿ ಇಷ್ಟ ಆಗ್ತದೆ. ಕೆಲವರಿಗೆ ಸಿಂಪಲ್ಲಾಗಿ ರಾಗಿ ಗಂಜಿ ಇಷ್ಟ ಆದರೆ, ಇನ್ನು ಕೆಲವರಿಗೆ ಕೆಲವರು ಅನುಕೂಲ ಇರುವಂಥವರು ಡ್ರೈ ಫ್ರೂಟ್ಸು ಅಥವಾ ಮೊಳಕೆ ಕಾಳುಗಳು ಇನ್ನೂ ಹೆಚ್ಚು ಪ್ರೋಟೀನ್ ಬೇಕು ಅಂಥವರು ಕೆಲವೊಂದು ಮೊಳಕೆ ಕಾಳುಗಳನ್ನು, ಹೆಸರು ಕಾಳಾಗಿರ್ಬೋದು, ಕಡಲೆ ಬೇಳೆಗಳನ್ನೆಲ್ಲ ಸಮ ಪ್ರಮಾಣದಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ಗಳನ್ನು ಬಾದಾಮ್ ಆಗಿರ್ಬೋದು, ಏನು ಗೋಡಂಬಿ, ದ್ರಾಕ್ಷಿ ಅವನ್ನೆಲ್ಲ ಸೇರಿಸ್ಬಿಟ್ಟು ಕೂಡ ಪೌಡ್ರ್ ಮಾಡಿಬಿಟ್ಟು ಮನೆಯಲ್ಲಿ ಶೇಖರಿಸಿಟ್ಕೊಂಡು ಅದನ್ನು ಮಾಲ್ಟ್ ಮಾಡ್ಕೊಳ್ಬೋದು. ಹಾಗೆ ಕೆಲವರಿಗೆ ಅನುಕೂಲ ಇರೋದಿಲ್ಲ, ಅವರಿಗೆ ಡ್ರೈ ಫ್ರೂಟ್ಸ್ ಆಗಲಿ ಇನ್ನು ಬೇರೆ ಬೇರೆ ಕಾಳುಗಳನ್ನು ತೆಗೆದುಕೊಳ್ಳೋದಕ್ಕಿಂತ ಮನೆ ಸಾಮಾನು ತೆಗೆದುಕೊಳ್ಳೋದಕ್ಕೆ ದುಡ್ಡು ಇರೋದಿಲ್ಲ. ಅಂಥವರಿಗೆ ಇವತ್ತಿನ ವಿಡಿಯೋದಲ್ಲಿ ಇದು ಬೆಸ್ಟ್ ಸಿಂಪಲಾಗಿ ಮಾಡುವಂಥದ್ದು ಒಂದು ರಾಗಿ ಗಂಜಿ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಲವರಿಗೆ ಸ್ವಲ್ಪ ಸ್ವೀಟಾಗಿ ತೆಗೆದುಕೊಳ್ಬೇಕು ಅನ್ನೋದವರು ಬೆಲ್ಲದ ಜೊತೆ ತೆಗೆದುಕೊಳ್ಬೋದು. ಇನ್ನು ಕೆಲವರು ಅದರಲ್ಲಿ ಕೂಡ ಈಗ ಸಮ್ಮರ್ ಇದ್ದರ ಸೆಕೆ ಹೀಗೆಲ್ಲ ಇರುವಾಗ ಮಜ್ಜಿಗೆ ಜೊತೆಯಲ್ಲೂ ಕೂಡ ತೆಗೆದುಕೊಳ್ಬೋದು. ಒಟ್ಟಾರೆ ಈ ರಾಗಿ ಗಂಜಿ ಈಗಿನ ಕಾಲದಲ್ಲಿ ಬೇಕೇ ಬೇಕು ಅಂತಲೇ ಹೇಳ್ಬೋದು. ರಾಗಿ ಇದೊಂದು ಅತ್ಯಂತ ಪೌಷ್ಟಿಕ ಆಹಾರ. ಇದು ನಮ್ಮನ್ನು ಬಲಶಾಲಿಯಾಗಿ ಮಾಡೋದ್ರ ಜೊತೆಗೆ ಶಕ್ತಿಶಾಲಿ ಮತ್ತು ಯೌವನಭರಿತವಾಗಿ ಕೂಡ ಮಾಡುತ್ತೆ. ಈ ರಾಗಿ ಗಂಜಿ ಆರೋಗ್ಯವನ್ನು ಮೇಂಟೈನ್ ಮಾಡಬೇಕು ಅನ್ನೋರಿಗೆ ಈ ರಾಗಿ ಮಾಲ್ಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಯಾವ ಕಾಯಿಲೆಗಳು ಬರದಂತೆ ತಡೆಗಟ್ಟುವ ಶಕ್ತಿ ಈ ರಾಗಿಯಲ್ಲಿದೆ. ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇರ್ಬೋದು, ಸ್ಥೂಲಕಾಯ ಅಂದರೆ ದೇಹದ ತೂಕ ಹೆಚ್ಚಾಗೋದು, ಮಕ್ಕಳಿಗೆ ಕೂಡ ಸ್ಕೂಲಲ್ಲಿ ಹೋಗುವ ಮಕ್ಕಳನ್ನು ನೋಡ್ಬೋದು, ಹೊಟ್ಟೆ ಸೈಡಲ್ಲೆಲ್ಲ ಬೊಜ್ಜು ಬಂದಿರುವಂಥದ್ದು. ಹಾಗೆ ಅಂಥವರಿಗೂ ಕೂಡ ಈ ರಾಗಿ ಮಾಲ್ಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ಮೊದಲಿನ ಕಾಲದಲ್ಲಿ ಊಟ ಕೂಡ ತಪ್ಪಿಸ್ತಾ ಇದ್ರು. ರಾಗಿ ಗಂಜಿನ ಗದ್ದೆಗೆ ಹೋಗುವಾಗ ಬಾಲ್ಟ್ಗಳ ಬಾಟಲ್ಗಳಲ್ಲಿ ತುಂಬಿಸಿಕೊಂಡು ಹೋಗ್ತಾಯಿದ್ರು. ಯಾಕೆ ಹೇಳಿದರೆ ಅವರಿಗೆ ಊಟ ಮಾಡಿದಷ್ಟೇ ಶಕ್ತಿ ಈ ರಾಗಿ ಗಂಜಿಯಲ್ಲಿ ಇರ್ತಾಯಿತ್ತು. ನೀವು ಒಮ್ಮೆ ಕುಡಿದು ನೋಡಿ, ಒಂದು ಗ್ಲಾಸ್ ರಾಗಿ ಗಂಜಿ ಕುಡಿದು ನೋಡಿ, ನೀವು ಮಧ್ಯೆ ಮಧ್ಯೆ ಕೆಲವರಿಗೆ ತಿನ್ನಬೇಕಂತ ಒಂದು ರೀತಿಯ ಹವ್ಯಾಸ ಇರ್ತದೆ, ಅಂದರೆ ಹಸಿವೆ ಆಗೋದಿಲ್ಲ, ಒಟ್ಟಾರೆ ತಿಂತಾ ಇರಬೇಕು ಅನ್ನುವಂಥದ್ದು. ಅಂಥವರಿಗೆ ಈ ರಾಗಿ ಗಂಜಿನ ತೆಗೆದುಕೊಂಡಾಗ ತಿನ್ನಬೇಕು ಅಂಥವರಿಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಅಂದರೆ ಅಷ್ಟು ಆ ಶಕ್ತಿ ಕೊಡ್ತೇವೆ ರಾಗಿ ಗಂಜಿ. ಆಗ ವೇಟ್ ಲಾಸ್ ಆಗೋದಕ್ಕೆ ಸಹಾಯ ಆಗ್ತವೆ ಅಂತಲೇ ಹೇಳ್ಬೋದು. ನಾವು ವೇಟ್ ಗೇನ್ ಇರೋದರಲ್ಲಿ ಕೂಡ, ನಾವು ತಿಂತಾ ಇರೋದ್ರಲ್ಲಿ ಕೂಡ ವೇಟ್ ಲಾಸ್ ಆಗೋದಕ್ಕೆ ಹೇಗೆ ಸಾಧ್ಯ? ತಿನ್ನೋದನ್ನು ಸ್ವಲ್ಪ ಕಡಿಮೆ ಮಾಡಿದಾಗ ಅದರಲ್ಲಿ ಇಂಥ ರಾಗಿ ಮಾಲ್ಟ್ ತೆಗೆದುಕೊಳ್ಳೋದ್ರಿಂದ ನಮಗೆ ತಿನ್ನೋದನ್ನು ನಾವೇ ಕಂಟ್ರೋಲ್ ಮಾಡ್ಕೊಳ್ಬೋದು. ಕೆಲವೊಂದು ಅಭ್ಯಾಸ ಮಾಡೋದ್ರಿಂದ ಎಷ್ಟೇ ಕಡಿಮೆ ಮಾಡಬೇಕು ಅನ್ನೋದ್ರೆ ತಿನ್ನೋದ್ರ ಹಠ ಇರೋದ್ರಿಂದ ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ. ಅಂಥವರಿಗೆ ವೇಟ್ ಲಾಸ್ಗೆ ಈ ರಾಗಿ ಗಂಜಿ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ರಾಗಿಯಲ್ಲಿ ಕ್ಯಾಲ್ಸಿಯಂ ಮತ್ತು ಐರನ್ ಅಂಶ ಯಥೇಚ್ಛವಾಗಿ ಇರೋದ್ರಿಂದ ಮಕ್ಕಳಿಗೆ, ಅದರಲ್ಲಿ ಕೂಡ ಬೆಳೆಯೋ ಮಕ್ಕಳಿಗೆ, ಹಾಗೆ ಮೂಳೆಗಳು ಒಂದು ಸವೆತ ಆಗ್ತದೆ. ಮೂಳೆಗಳು ಕೆಲವೊಂದು ಮಕ್ಕಳು ಸ್ಕೂಲಿಗೆ ಹೋದಾಗ ಕೈಪೆಟ್ಟು ಮಾಡ್ಕೊಳ್ತಾರಲ್ಲ, ಅಂಥವರಿಗೆ ರಾಗಿನ ಡಾಕ್ಟ್ರು ಸಜೆಷನ್ ಮಾಡ್ತಾರೆ. ಹಾಗಾಗಿ ನಾವು ಹೇಳುವಂಥದ್ದು, ಕ ನಾವು ಮೊದಲೇ ರಾಗಿನ ಕೊಟ್ಟದಾದರೆ ಚಿಕ್ಕ ಇರುವಾಗಲಿಂದಲೇ ರಾಗಿ ನಾವು ಬೇರೆ ಬೇರೆ ಮಾಲ್ಟ್ಗಳನ್ನೆಲ್ಲ ಕೊಡ್ತೇವೆ, ಮಣ್ಣಿಗಳನ್ನೆಲ್ಲ ಚಿಕ್ಕ ಚಿಕ್ಕ ಇರುವಾಗ ಕೊಡ್ತೇವೆ ಪಾಪುಗೆಲ್ಲವ. ಅಂಥದ್ರಲ್ಲಿ ಇದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡೋದ್ರ ಜೊತೆಗೆ ಮಕ್ಕಳು ಬಿದ್ದಾಗ ಸ್ವಲ್ಪ ಪೆಟ್ಟಾಗೋದನ್ನು ಕೂಡ ತಡೆಯುವಂಥ ಶಕ್ತಿ ಈ ರಾಗಿ ಮಾಲ್ಟಲ್ಲಿ ಇದೆ ಅಂತಲೇ ಹೇಳ್ಬೋದು. ಈಗ ವಯಸ್ಸಾದವರಿಗೆ, ನಲವತ್ತು ವರ್ಷ ಮೇಲ್ಪಟ್ಟವರಿಗೆ ಕೈ ನೋವು, ಕಾಲು ನೋವು ಸಾಮಾನ್ಯವಾಗಿ ನಮಗೆ ಕೂಡ ಈಗಲೇ ಶುರುವಾಗಿದೆ ಅಂತಲೇ ಹೇಳ್ಬೋದು, ಬೆನ್ನು ನೋವೆಲ್ಲ. ಅಂಥವರಿಗೆ ಕೂಡ ಈ ರಾಗಿ ಗಂಜಿ ತೆಗೆದುಕೊಳ್ಳೋದ್ರಿಂದ ನಮಗೆ ಮೂಳೆಗಳು ಒಂದು ಬಲ ಬಲಶಾಲಿ ಆಗೋದಕ್ಕೆ ಈ ರಾಗಿ ಮಾಲ್ಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಪ್ರತಿದಿನ ನಾವು ಎರಡು ಬಾರಿ ಸೇವಿಸಲೇಬೇಕಾಗ್ತದೆ. ಹಾಗೆಯೇ ಈ ಸೇವಿಸೋದ್ರಿಂದ ಇಮ್ಯುನಿಟಿ ಪವರ್ ಅಂತ ಏನು ಹೇಳ್ತೇವಲ್ಲ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತಾ ಹೋಗ್ತದೆ. ಅಂದರೆ ಆ ರಾಗಿಲಿ ಸೌಂದರ್ಯವರ್ಧಕ, ಹಾಗೆಯೇ ಕೂದಲು ಉದುರುವಂಥದ್ದು ಕೂಡ ಇದರಲ್ಲಿ ಕಡಿಮೆ ಆಗ್ತದೆ. ನಾನು ಹೇಗೆ ಸಿಂಪಲಾಗಿ ಮಾಡ್ತೇನೆ ಅನ್ನುವಂಥದ್ದು ನಿಮ್ಮ ಮುಂದೆ ಹೇಳ್ತೇನೆ. ಇದರಲ್ಲಿ ಬೇಕಾಗುವಂಥದ್ದು ಇಷ್ಟೇ. ನಿಮಗೆ ಅನ್ನ ಬಾಗಿಸಿದ ನೀರಿದ್ದರೆ ಅನ್ನ ಬಾಗಿಸಿದ ನೀರು, ರಾಗಿ ಹುಡಿ ಅಷ್ಟೇ, ಎರಡೇ ಐಟಮ್ಸ್ ಬೇಕಾಗಿರುವಂಥ. ಕೆಲವರಿಗೆ ಉಪ್ಪು ಬೇಕನ್ನುವಂಥದ್ದು, ರುಚಿಗೆ ಬೇಕನ್ನುವಂಥದ್ದು ಉಪ್ಪು ತೆಗೆದುಕೊಳ್ಬೋದು. ಅನ್ನ ಬಾಗಿಸಿದ ನೀರು ನಿಮಗೆ ಸಿಗೋದಿಲ್ಲ ಅನ್ನುವಂಥದ್ದಾದರೆ ನೀವು ನೀರು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಅನ್ನ ಬಾಗಿಸಿದ ನೀರು ಯಾಕೆ ತೆಗೆದುಕೊಳ್ತೇನೆ ಹೇಳಿದರೆ, ನಾವು ಅನ್ನ ಬೇಯಿಸಿರ್ತೇವೆ, ಬೇಯಿಸಿದ ನೀರನ್ನು ನಾವು ಬಿಸಾಡ್ತೇವೆ. ಆ ಬಿಸಾಡೋ ಮೊದಲು ಅನ್ನ ಬೇಯಿಸಿದಾಗ ಅದರಲ್ಲಿರುವ ಎಲ್ಲ ಶಕ್ತಿಗಳು ಏನಿದೆ ನಮ್ಮ ಅನ್ನದ ಬಾಗಿದ ನೀರಲ್ಲಿರ್ತವೆ. ಹಳ್ಳಿಗಳಲ್ಲಿ ಏನು ಮಾಡ್ತೇವೆ, ದನಕ್ಕೆ ಕೊಡ್ತೇವೆ. ಆದರೆ ಇಲ್ಲಿ ಬಿಸಾಡೋ ಬದಲು ನಾವು ಅದನ್ನು ರಾಗಿ ಮಾಲ್ಟಲ್ಲಿ ಬಳಸ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೆ. ನಿಮ್ಮಲ್ಲಿ ಅದರ ಅನ್ನ ಬಾಗಿದ ನೀರಿಲ್ಲ ಅಂತಂದರೆ ನೀವು ನೀರನ್ನು ಬಳಸ್ಕೊಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಅನ್ನ ಬಾಗಿಸಿದ ನೀರು ಇಷ್ಟನ್ನು ನಾನು ಶೇಖರಿಸಿಟ್ಕೊಂಡಿದ್ದೇನೆ ನನ್ನಲ್ಲಿ ಇರೋದ್ರಿಂದ. ಹಾಗೆ ನೀವು ವೈಟ್ ರೈಸ್ ಇದ್ದರೆ ವೈಟ್ ರೈಸ್ ತೆಗೆದುಕೊಳ್ಬೋದು. ಇಲ್ಲಿ ನಾನು ಅಳತೆ ಪ್ರಕಾರ ನಿಮ್ಮ ಮುಂದೆ ಮಾಡಿ ತೋರಿಸ್ತಾ ಇದ್ದೇನೆ. ನನ್ನ ನಮ್ಮ ಮನೆಗೆ ಯೂಸ್ ಆಗೋ ಹಾಗೆ ನಾನು ಮಾಡ್ತಾಯಿದ್ದೇನೆ, ಬೇರೇನೂ ಇಲ್ಲ, ಅದನ್ನೇ ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ದೊಡ್ಡದಾಗಿ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಅದರಂತೆ ನಾನು ಮೂರು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ. ಯಾಕೆಳಿದರೆ ನಮಗೆ ಮಧ್ಯಾಹ್ನಕ್ಕೆ ಮತ್ತು ಮಕ್ಕಳಿಗೆ, ಹಾಗೆ ನಮಗೆ ರಾತ್ರಿ ಊಟಕ್ಕೆ ಕೂಡ ಒಂದೊಂದು ಗ್ಲಾಸ್ ನಮಗೆ ಬೇಕು. ಇಲ್ಲ ಒಂದು ಅರ್ಧ ಅರ್ಧ ಗ್ಲಾಸ್ ಸಿಕ್ಕಿದ್ರೂ ಕೂಡ ಪರವಾಗಿಲ್ಲ ನಮಗೆ. ಇನ್ನೂ ಹೆಚ್ಚಿಗೆ ಆದರೆ ವೇಸ್ಟ್ ಮಾಡಿದರೆ ಆಗೋದಿಲ್ಲಲ್ವ, ರಾಗಿ ಹುಡಿ ಕೂಡ ಕಾಸ್ಟ್ಲಿ ಇದೆ. ಹಾಗಾಗಿ ಅರ್ಧ ಗ್ಲಾಸ್ ಸಿಕ್ಕಿದ್ರೂ ಕೂಡ ನಮಗೆ ಸಾಕು. ಹಾಗೆ ಇಲ್ಲಿ ನಾನು ಮೂರು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ, ನೀವು ನೋಡ್ತಾ ಇರ್ಬೋದು.
ನಿಮ್ಮ ಮನೆಯಲ್ಲಿ ಎಷ್ಟು ಬೇಕು, ನಿಮ್ಮಲ್ಲಿ ಮಕ್ಕಳು ತೆಗೆದುಕೊಳ್ತಾರೆ, ಆದಷ್ಟು ನೀವು ಪ್ರಯತ್ನ ಪಡಿ. ನಾವು ಮಕ್ಕಳು ತಗೊಳ್ಳೋದಿಲ್ಲ ಅಂತ ಕೈಯೆಲ್ಲ ಪೆಟ್ಟಾದ ಮೇಲೆ ನೀವು ತಗೊಳ್ಳಿ ಮಕ್ಕಳಿಗೆ ಅಂತ ಹೇಳಿ ಕೋಪ ಮಾಡೋದ್ರಲ್ಲಿ ಅರ್ಥವೇ ಇರೋದಿಲ್ಲ. ನಾವು ಮಕ್ಕಳಿಗೆ ಚಿಕ್ಕ ಇರುವಾಗಲಿಂದ ಅಭ್ಯಾಸ ಮಾಡಿಸೋದಾದರೆ ಅದು ಖಂಡಿತವಾಗ್ಲೂ ಅವರಿಗೆ ಗೊತ್ತಾಗ್ತದೆ, ಇದು ನಾವು ತೆಗೆದುಕೊಳ್ಳುವ. ಸಡನ್ನಾಗಿ ನಾವು ಕೆಲವೊಂದನ್ನೆಲ್ಲ ತೆಗೆದುಕೊಳ್ಳುವ, ದೊಡ್ಡವರಿಗೂ ಕೂಡ ಸಡನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನೀವು ಏನಾದರೂ ಒಂದು ಜ್ಯೂಸ್ ಮನೆಯಲ್ಲಿ ಮಾಡಿ ನೋಡುವ ತೆಗೆದುಕೊಳ್ಳುವ ಒಂದು ರೀತಿ ನಮಗೆ ವಾಮಿಟಿಂಗ್ ಬಂದಾಗ ಆಗುವಂಥದ್ದು, ಅದು ಟೇಸ್ಟು ಅಥವಾ ಏನೋ ಒಂದು ಕೂಡ ನಮಗೆ ಮೆಚ್ಚೋದಿಲ್ಲ. ಹಾಗಾಗಿ ಚಿಕ್ಕ ಇರುವಾಗಲೇ ಈ ಥರ ಮಾಲ್ಟೆಲ್ಲ ಈಸಿಯಾಗಿ ಕುಡಿಬೋದು ಮಾತ್ರ, ಏನು ಅನಿಸೋದಿಲ್ಲ ಮಾತ್ರ. ಸಪ್ಪೆನೇ ಕೂಡ ಕೂಡ ತೆಗೆದುಕೊಳ್ಬೋದು. ಇಲ್ಲಿ ನೋಡಿ, ರಾಗಿ ಹುಡಿ ನಾನು ಅಂಗಡಿಯಲ್ಲಿ ಮಿಲ್ಲಲ್ಲಿ ರೆಡಿ ಮಾಡಿದ ಹಿಟ್ಟನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆಯೇ ನೀವು ಕೂಡ ರಾಗಿಯಲ್ಲಿ ಕೂಡ ಮಿಕ್ಸಿಯಲ್ಲಿ ಕೂಡ ರನ್ ಮಾಡ್ಕೊಳ್ಬೋದು, ಸ್ವಲ್ಪ ಅಂತೆ ರಾಗಿ ಅಂತೆ, ಅದು ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು. ರಾಗಿ ಹುಡಿಗಿಂತ ರಾಗಿಯಲ್ಲಿ ನಾವು ಕಡಿದು ಮಾಡ್ತೇವಲ್ಲ, ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾನು ಅನ್ನ ಬಾಗಿಸಿದ ನೀರೇನಿದೆ ಹೇಳಿದ್ದನಲ್ಲ, ಅಲ್ಲಿ ಮೂರು ಗ್ಲಾಸ್ ನೀರು ತೆಗೆದುಕೊಂಡಿದ್ದೇನೆ. ಹಾಗೆ ನಾನು ಇಲ್ಲಿ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಳ್ತಿದ್ದೇನೆ. ಬೇಕಾದರೆ ನೀವು ಅರ್ಧ ಗ್ಲಾಸ್ ನೀರನ್ನು ತೆಗೆದುಕೊಳ್ಬೋದು. ಇಲ್ಲಿ ನಾನು ಅರ್ಧ ಗ್ಲಾಸ್ ನೀರು ತೆಗೆದುಕೊಳ್ಬೇಕಾಗಿತ್ತು, ಯಾಕೆಂದರೆ ನಾನು ಒಂದು ಗ್ಲಾಸ್ ತೆಗೆದುಕೊಳ್ಳೋದ್ರಿಂದ ನನಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ತೆಳುವಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ನಾವು ತೆಳುವಾಗಿ ತೆಗೆದುಕೊಳ್ಬೋದು. ನೀವು ನೋಡಿರ್ಬೋದು ಅಮ್ಮನ ಮನೆಯಲ್ಲಿ ವಿಡಿಯೋದಲ್ಲಿ ಎಲ್ಲವ ಸ್ವಲ್ಪ ತೆಳು, ಆದರೆ ಅಮ್ಮ ಸ್ವಲ್ಪ ಲೈಟಾಗಿ ದಪ್ಪ ಮಾಡ್ತಾರೆ. ಇಲ್ಲಿ ನನ್ನದು ನೀರು ಹೆಚ್ಚಿಗೆ ತೆಗೆದುಕೊಂಡಾದ ಕಾರಣ ನೀವು ಸ್ವಲ್ಪ ಅರ್ಧ ಗ್ಲಾಸ್ ನೀರು ತೆಗೆದುಕೊಳ್ಳಿ ಹಿಟ್ಟನ್ನು ಕರಡುವಾಗ. ನಾನಿಲ್ಲಿ ಒಂದು ಗ್ಲಾಸ್ ನೀರು ತೆಗೆದುಕೊಂಡೆ. ನಮಗೆ ಎಷ್ಟೇ ರಾಗಿ ಗಂಜಿ ಹೆಚ್ಚಿಗೆ ಮಾಡಿದರೂ ಕೂಡ ಇಲ್ಲಿ ಮುಗ್ದೋಗ್ತವೆ. ಇಲ್ಲಿ ನೀವು ನೋಡ್ಬೋದು, ನಾನು ಪುನಃ ನನ್ನ ಎಷ್ಟು ಉಳಿದಿದೆ ರಾತ್ರಿ ಹೊತ್ತಲ್ಲಿ ಅನ್ನೋದು ಕೂಡ ನಿಮಗೆ ಲಾಸ್ಟಲ್ಲಿ ತೋರಿಸ್ತೇನೆ. ಹಾಗೆ ನೋಡಿ, ಇಲ್ಲಿ ಸ್ವಲ್ಪ ಕೂಡ ಗಂಟು ಬರದಂತೆ ನಾವು ತಿರುಗಿಸ್ಕೊಳ್ಬೇಕು. ನಾನಿಲ್ಲಿ ಎರಡು ಸ್ಪೂನ್ ನಾನು ರಾಗಿ ಹುಡಿನ, ದೊಡ್ಡ ಸ್ಪೂನ್ ಎರಡು ಸ್ಪೂನ್ ರಾಗಿ ಹುಡಿನ ತೆಗೆದುಕೊಂಡಿದ್ದೇನೆ. ಇಲ್ಲಿ ಮೊದಲು ನಾವು ತೆಗೆದುಕೊಳ್ಳುವಾಗ ನೀರು ಬಿಸಿ ನೀರಲ್ಲಿ ನಾವು ಯಾವುದೇ ಕಾರಣಕ್ಕೂ ಹುಡಿಯನ್ನು ಹಾಕಲೇಬಾರ್ದು. ನೀರು ತಣ್ಣಗಿರಬೇಕು, ಅದು ಅನ್ನದ ನೀರಾಗಿರ್ಬೋದು, ನಾರ್ಮಲ್ ನೀರಾಗಿರ್ಬೋದು. ಏಕೆಂದರೆ ಬಿಸಿ ನೀರಿಗೆ ನಾವು ರಾಗಿ ಹುಡಿ ಹಾಕಿದಾಗ ಗಂಟು ಗಂಟಾಗೋದು ಸಾಧ್ಯ ಸಾಧ್ಯತೆ ಇರ್ತವೆ. ಸಾಧ್ಯ ಅದ್ರ ಜೊತೆಗೆ ನಮಗೆ ಗಂಟನ್ನು ತೆಗಿಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗೆ ನನಗೆ ಏನಾದರೂ ಒಂದು ವೇಳೆ ದಪ್ಪ ಆಗ್ತದೆ ಅನ್ನೋದಿದ್ರೆ ಸ್ವಲ್ಪ ಅನ್ನದ ನೀರು ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೆ. ಹಾಗೆ ಇಲ್ಲಿ ನೋಡ್ಬೋದು, ಅನ್ನದ ನೀರು ಕುದಿಯೋ ತನಕ ಅಶ್ ಅದಕ್ಕೂ ಮೊದಲು ನಾವು ಹಾಕಲೇಬಾರ್ದು ಯಾವುದೇ ಕಾರಣಕ್ಕೂ. ಇಲ್ಲಿ ಅನ್ನದ ನೀರು ಕುದೀತಾ ಇದೆ. ಅಷ್ಟೇ, ನಾನೇನು ಮಿಶ್ರಣ ಮಾಡ್ಕೊಂಡಿದ್ದೇನಲ್ಲ ರಾಗಿ ಹುಡಿನ ಎರಡು ಸ್ಪೂನು, ನಿಮಗೆ ಇನ್ನೂ ಬೇಕು ಅನ್ನೋದು ಸ್ವಲ್ಪ ದಪ್ಪ ಬೇಕು ಅನ್ನೋರು ಇನ್ನೂ ಹಿಟ್ಟು ಸ್ವಲ್ಪ ಆ್ಯಡ್ ಮಾಡಿ ಅಷ್ಟೇ. ಇಲ್ಲಿ ನಿಮಗೆ ಗೊತ್ತಾಗ್ತದೆ ಮಾಡುವಾಗ. ಹೀಗೆ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಕೂಡ ಗಂಟು ಬಿಡದಂತೆ ನೋಡಿ, ಇಲ್ಲಿ ಸ್ವಲ್ಪ ಗಂಟು ಬಿಡೋದಾದರೆ ಆಗಲೇ ನಾವು ನೀರಿಗೆ ಹಾಕುವಾಗಲೇ ನಮಗೆ ಉಂಡುಂಡೆ ಹಾಗೆ ಬರ್ತದೆ. ಇಲ್ಲಿಗೆ ಯಾವುದೇ ಕಾರಣಕ್ಕೂ ಗಂಟು ಬಿಡಲಿಲ್ಲ. ಇನ್ನೊಂದಂದರೆ ನಾನು ತಣ್ಣಗಿರುವ ನೀರಲ್ಲೇ ಹಿಟ್ಟು ಮಿಶ್ರಣ ಮಾಡಿರೋದ್ರಿಂದ ಗಂಟು ಬಿಡಲಿಲ್ಲ ಒಂದು. ಇನ್ನೊಂದು ಇಲ್ಲಿ ಇಲ್ಲಿ ಕುದ್ದಿದ ಕಾರಣ ಹಾಗೆ ಗಂಟು ಕೂಡ ಬಿಡಲಿಲ್ಲ. ಯಾವುದೇ ಕಾರಣಕ್ಕೂ ನೀರು ತುಂಬಾ ಕುದ್ದಿರಬೇಕು, ಹಿಟ್ಟು ಕಲಸುವಾಗ ನೀರು ತಣ್ಣಗಿರಬೇಕು. ಹೀಗಿರೋದ್ರಿಂದ ನೋಡ್ಬೋದು ಇಲ್ಲಿ ಸ್ವಲ್ಪ ಕೂಡ ಎಲ್ಲಿಯೂ ಕೂಡ ಚಿಕ್ಕ ಕೂಡ ಗಂಟು ಬಿಡದಂತೆ ಇದೆ. ಇಲ್ಲಿ ಮಕ್ಕಳು ಸ್ವಲ್ಪ ನಮ್ಮದರಲ್ಲಿ ಮಕ್ಕಳು ಸ್ವಲ್ಪ ದಪ್ಪ ಆದರೆ ಇದು ಮಳೆಗಾಲದಲ್ಲೆಲ್ಲ ಸ್ವಲ್ಪ ರಾತ್ರಿ ಹೊತ್ತಲ್ಲಿ ಸ್ವಲ್ಪ ದಪ್ಪ ಆಗಿ ಬರ್ತದೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ತೆಳುವಾಗಿ ತೆಗೆದುಕೊಳ್ತೇನೆ. ಇಲ್ಲಿ ನೋಡ್ಬೋದು, ಇನ್ನು ಈಗ ಇಷ್ಟು ತೆಳುವಿದೆಲ್ಲ, ಒಂದು ಸ್ವಲ್ಪ ಸಮಯ ತೆಗೆದುಕೊಂಡ್ರೆ ನೀವು ಪ್ಯಾನ್ ಅಡಿಯಲ್ಲಿ ಇಟ್ಟದಾದರೆ ಅಲ್ಲಿಗೆ ಅದು ಸ್ವಲ್ಪ ದಪ್ಪ ಆಗ್ತದೆ. ಅಂದರೆ ಸ್ವಲ್ಪ ಸ್ಪೂನಲ್ಲಿ ತೆಗೆದುಕೊಳ್ಳೋ ಹಾಗೆ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೆಳುವಾಗಿ ತೆಗೆದುಕೊಂಡಿದ್ದೇನೆ. ಆಗಲೇ ಹೇಳಿದಾಗೆ ಇನ್ನೂ ಸ್ವಲ್ಪ ನಿಮಗೆ ಗಟ್ಟಿಯಾಗಿ ಬೇಕು ಸ್ವಲ್ಪ ಅನ್ನೋದಾದರೆ ಸ್ವಲ್ಪ ಹಿಟ್ಟನ್ನು ಹೆಚ್ಚಿಗೆ ತೆಗೆದುಕೊಳ್ಳಿ.
ಇದು ಬೇರೆ ನಮಗೆ ಏನು ಸೋರೆಕಾಯಿ ಜ್ಯೂಸ್ ಆಗಿರ್ಬೋದು, ಬೂದುಗುಂಬಳಕಾಯಿ ಜ್ಯೂಸ್ ಅದರಂತೆಯೇ ಇದು ಅಲ್ವೇ ಅಲ್ಲ. ನಿಮಗೆ ಅದೆಲ್ಲದಕ್ಕಿಂತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಇದರಲ್ಲಿ ಇದೆ. ನಮಗೆ ನಮಗೆ ಶಕ್ತಿ ಕೊಡುವಂಥದ್ದು, ನಮಗೆ ಮೂಳೆನೇ ಶಕ್ತಿ ಇಲ್ಲ ಅಂತಂದಮೇಲೆ ಮತ್ತೆಲ್ಲ ನಮಗೆ ಪ್ರಾಬ್ಲಮ್ಸ್ ಬರುತ್ತದೆ. ಹಾಗಾಗಿ ನೋಡ್ಬೋದು ಇಲ್ಲಿ ಚೆನ್ನಾಗಿ ಕುದಿ ಬಂದಿದೆ. ಕುದ್ ತುಂಬಾ ಚೆನ್ನಾಗಿ ಕುದಿ ಬರಬೇಕು. ಸ್ವಲ್ಪ ಅಲ್ಪ ಸ್ವಲ್ಪ ಕುದಿ ಬಂದದ್ದಾದರೆ ನಮಗೆ ರಾತ್ರಿ ಹೊತ್ತಲ್ಲಿ ಇಟ್ಟದ್ದಾದರೆ ಅದು ಹುಳಿ ಬರುವ ಸಾಧ್ಯತೆ ಇದೆ. ಹಾಗೆ ಚೆನ್ನಾಗಿ ಕುದಿ ಬಂದದ್ದಾದರೆ ಒಳ್ಳೆಯದಾಗಿರ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಗಂಜಿ ರೆಡಿಯಾಗಿದೆ. ಇಲ್ಲಿ ನಾವು ಕೂಡ ತೆಗಿಳ್ತೀವಿ. ಇದರಲ್ಲಿ ಒಂದು ಹಾಗೆ ನೀವು ಒಂದು ಗ್ಲಾಸ್ ಕುಡಿಬೋದು, ಉಪ್ಪಿನಕಾಯಿ ಜೊತೆಲಿ ನೀವು ಕುಡಿಬೋದು. ಅದ್ರ ಜೊತೆಗೆ ಇಲ್ಲ ನಮಗೆ ಒಂದು ಇವತ್ತು ಊಟ ಬೇಡ, ನಮಗೆ ಏನೋ ಕೂಡುವುದಿಲ್ಲ ಅನ್ನುವಾಗ ಎಲ್ಲಾದರೂ ಮೀನು ಫ್ರೈ ಇದ್ದದಾದರೆ ಮೀನು ಫ್ರೈ ತೆಗೆದುಕೊಳ್ಬೋದು. ಇಲ್ಲಿ ಮಕ್ಕಳು ಹೇಳಿದರು, ಅಮ್ಮ ಮೀನು ಫ್ರೈ ಮಾತ್ರ ತೋರಿಸ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಎಷ್ಟು ದಿನದಿಂದ ಅದನ್ನೇ ತೋರಿಸ್ತಾ ಇದ್ರಿ ಹೇಳಿದ್ರಿ. ನಾನು ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಯಾಕೆಂದರೆ ಹಸ್ಬೆಂಡ್ ತುಂಬಾ ತಂದ ಕಾರಣ ಅದನ್ನು ಮುಗಿಸಲೇಬೇಕಾಗಿದೆ. ಹಾಗಾಗಿ ಇವತ್ತು ಕೂಡ ಅದು ಏನಿದೆ ಈ ರಾಗಿ ಗಂಜಿ ಜೊತೆಲಿ ಇದು ಇದು ನೋಡ್ಬೋದು. ಅದರಲ್ಲಿ ಕೂಡ ಈ ಬೆಳೆಯೋ ಮಕ್ಕಳಿದ್ದಾರಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಬೋನೆಲ್ಲ ಮೂಳೆ ಮೂಳೆ ಎಲ್ಲ ಗಟ್ಟಿಯಾಗಲಿಕ್ಕೆ ಇದನ್ನು ಚಿಕ್ಕ ಮಕ್ಕಳಿಗೆ ನೀವು ಕೊಡಲೇಬೇಕಾಗ್ತದೆ. ಅಂದರೆ ಅವರಿಗೆ ಇದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಹಾಗೆಯೇ ರಾಗಿ ಮಾಲ್ಟ್ ಮಾಡುವಾಗ ಅದರಲ್ಲಿ ತುಂಬಾ ಧಾನ್ಯನ ಕೆಲವರು ಹಾಕ್ತಾರೆ. ಹಾಗೆ ಕೂಡ ನೀವು ಚಿಕ್ಕ ಮಕ್ಕಳಿಗೆ ಏನು ಪಾಪು ಎಲ್ಲ ಇರ್ತಾರಲ್ಲ ಸಿಕ್ಸ್ ಮಂತ್ ನಂತರ ಅವರಿಗೆ ಕೊಡೋದನ್ನು ಕೂಡ ಅಭ್ಯಾಸ ಮಾಡ್ಬೋದು. ಹಾಗೆಯೇ ನೋಡಿ, ಇದರಲ್ಲಿ ನಿಮಗೆ ಹಾಗೆ ಕುಡಿಲಿಕ್ಕೆ ಆದರೆ ಕುಡಿಬೋದು, ಆ ಊಟದ ಜೊತೆ ತೆಗೆದುಕೊಳ್ಬೋದು, ಹಾಗೆ ಲೈಟಾಗಿ ಉಪ್ಪಿನಕಾಯಿ ಜೊತೆ ತೆಗೆದುಕೊಳ್ಬೋದು. ನೀವು ಒಂದು ಸಲ ವೇಟ್ ಲಾಸ್ ಆಗಬೇಕು ಅನ್ನುವಂಥವ್ರು ಇದನ್ನು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೇನೆ. ಹಾಗೆ ಮತ್ತೆ ನೋಡಿ, ಪದೇ ಪದೇ ಏನಾದರೂ ತಿನ್ನಬೇಕು ಮಧ್ಯದಲ್ಲಿ ಅನ್ನುವಂಥವರಿಗೂ ಕೂಡ ನಿಮಗೆ ತಿನ್ನಲಿಕ್ಕೆ ಮನಸ್ಸಾಗೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ನಮಗೆ ಅದು ಇದರಲ್ಲಿ ಇರ್ತವೆ. ನಾನು ಮಕ್ಕಳಿಗೆ ಒಮ್ಮೊಮ್ಮೆ ಮಾಡಿದ್ದಾದರೆ ಎಲ್ಲಿಗಾದರೂ ಹೋಗಬೇಕು ಅನ್ನುವಂಥದ್ದಾದರೆ ತಿಂಡಿ ಕೊಡಲಿಕ್ಕೆ ಹೋಗೋದಿಲ್ಲ, ಒಂದು ಗ್ಲಾಸ್ ನಾನೇನು ಮಾಡ್ತೇನೆ ಇದನ್ನು ಕೊಡ್ತೇನೆ, ರಾಗಿ ಗಂಜಿನ ಕೊಟ್ಬಿಟ್ಟು ಎಲ್ಲಿಗಾದರೂ ಕರೆದುಕೊಂಡು ಹೋಗ್ತೇನೆ. ಮತ್ತು ಮಕ್ಕಳು ಮತ್ತೆ ಹಸಿವೆ ಆದರೆ ಮಾತ್ರ ಏನಾದರೂ ಕೇಳ್ತಾರೆ, ನೆನಪಾದರೆ ಕೇಳ್ತಾರೆ. ಅವರಿಗೆ ಹೊಟ್ಟೆಯಲ್ಲಿ ಫುಲ್ ಶಕ್ತಿ ಏನಾದರೂ ಇದ್ದದಾದರೆ ಅವರು ಕೇಳೋದಿಲ್ಲ ಅಂತ ಹೇಳಿದ್ದು. ಇದು ರಾತ್ರಿಯ ವ್ಲಾಗು, ನೀವು ನೋಡ್ತಾ ಇರ್ಬೋದು ಗಂಜಿ ಹೀಗೆ ಆಗಿದೆ ನೋಡ್ಬೋದು. ಇದು ನಿಮಗೆ ಲೈಟಿನ ಬೆಳಕಿಗೆ ಈ ಕಲರ್ ಬಂದಿದೆ ಅಷ್ಟೇ. ಇಲ್ಲಿ ನಿಮಗೆ ಕೆನೆ ಎಲ್ಲ ಗಟ್ಟಿದೆ. ಹಾಗೆ ಗಂಜಿ ನೋಡಿ, ಇಷ್ಟು ನನಗೆ ಇಷ್ಟು ಸಿಕ್ಕಿದೆ, ನನಗೆ ಇಷ್ಟು ದಪ್ಪ ಆಗಿದೆ. ತುಂಬ ನೀವು ಆಗ ನೋಡಿರ್ಬೋದು ಎಷ್ಟು ತೆಳುವಾಗಿ ಬಂದದ್ದು, ಇಲ್ಲಿ ಇಷ್ಟು ದಪ್ಪ ಇದೆ. ರಾತ್ರಿ ಹೊತ್ತಲ್ಲಿ ನಮಗೆ ಸ್ವಲ್ಪ ಊಟ ಶಾರ್ಟೇಜ್ ಆಗಿರೋದ್ರಿಂದ ಸೈಡಲ್ಲಿ ವೈಟ್ ರೈಸ್ ಕೂಡ ಇಟ್ಟದ್ದು. ಇಲ್ಲಿ ನೋಡ್ಬೋದು. ಇದನ್ನು ಬೇರೆ ಪಾತ್ರೆಗೆ ಕೂಡ ಹಾಕ್ಬಿಟ್ಟು ನಿಮಗೆ ತೋರಿಸ್ತೇನೆ. ನಿಮಗೆ ದಯವಿಟ್ಟು ಪ್ರತಿದಿನ ಒಂದು ಎರಡು ಬಾರಿ ಆದರೂ ಮಕ್ಕಳಿಗೆ ಕೊಡೋದನ್ನು ಅಭ್ಯಾಸ ಮಾಡಿ. ನೀವು ತೆಗೆದುಕೊಳ್ಳಿ, ದೊಡ್ಡವರು ಕೂಡ, ವಯಸ್ಸಾದವರಿಗೆ, ಪ್ರತಿಯೊಬ್ಬರು ಕೂಡ ಈ ಊಟದಲ್ಲಿ ಇದು ಒಂದು ರಾಗಿ ಗಂಜಿಯನ್ನು ಇನ್ನು ಮುಂದೆ ಆ್ಯಡ್ ಮಾಡೋದನ್ನು ಬಳಸ್ಕೊಳ್ಳಿ. ನೋಡ್ತಾ ಇರ್ಬೋದು ಇಷ್ಟು ದಪ್ಪ ಇದೆ. ಇದು ಒಂದು ಊಟ ಜೊತೆ ನಮಗೆ ನಾನ್ ವೆಜ್ ಊಟದಲ್ಲಿ ಇದೊಂದು ಹೀಗೆ ತೆಗೆದುಕೊಳ್ಳಿಕ್ಕೆ ಸುಲಭ.
ಹಾಗೆಯೇ ಈ ರಾಗಿ ಮಾಲ್ಟ್ ಮಕ್ಕಳಿಗೆ, ದೊಡ್ಡವರಿಗೆ, ಪ್ರತಿಯೊಬ್ಬರಿಗೂ ಕೂಡ ಎನರ್ಜಿ ಕೊಡುವಂಥ ಈ ರಾಗಿ ಗಂಜಿ, ದೇಹಕ್ಕೆ ತಾಕತ್ತು ಕೊಡುವಂಥ, ದೇಹದ ಆಯಾಸವನ್ನು ನೀಗಿಸುವಂಥ ಶಕ್ತಿ ಇರುವಂಥ ಈ ರಾಗಿ ಗಂಜಿ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಹಾಗೆಯೇ ಪ್ರತಿಯೊಬ್ಬರು ಈಗಿನದರಲ್ಲಿ ಹೆಲ್ತನ್ನು ಕಾಪಾಡ್ಕೊಳ್ಳಿಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಅಂಥವರಿಗೆ ಈ ರಾಗಿ ಬೆಸ್ಟ್ ಅಂತಲೇ ಹೇಳ್ಬೋದು. ಒಂದು ರೂಪಾಯಿ ಖರ್ಚಿಲ್ಲದೆ ಕೂಡ ರಾಗಿ ಹುಡಿ ಒಂದು ತೆಗೆದುಕೊಂಡು ಬಂದರೆ ಆಯಿತು, ಮನೆಯಲ್ಲಿಯೇ ಸರಳವಾಗಿ ನಾವು ಮಾಡ್ಕೋಬೋದು. ಈ ರಾಗಿ ಗಂಜಿ ನಾವು ಪ್ರತಿನಿತ್ಯ ಉಪಯೋಗಿಸಿಕೊಂಡ್ರೆ ಬೇರೆ ಯಾವ ಹೊರಗಿನ ಪ್ರೋಟೀನ್ ಪೌಡರ್ ತೆಗೆದುಕೊಳ್ಳುವ ಅವಶ್ಯಕತೆಯೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ. ನಾವು ಪ್ರತಿದಿನ ಏನು ಮಾಡ್ತೇವೆ, ಅದು ಚಹಾ, ಕಾಫಿ, ಟೀ ಏನೆಲ್ಲ ತೆಗೆದುಕೊಳ್ತೇವಲ್ಲ, ಹಾಗೆ ಇದನ್ನು ಕೂಡ ಅದ್ರ ಜೊತೆಗೆ ಆ್ಯಡ್ ಮಾಡೋದ್ರ ಮುಖಾಂತರ ನಮ್ಮ ಒಂದು ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ಅದ್ರ ಜೊತೆಗೆ ಪ್ರೆಗ್ನೆಂಟ್ ಯಾರು ಇರ್ತಾರಲ್ಲ ಅವರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಡೆಲಿವರಿ ಸಮಯದಲ್ಲಿ ನೋವು ಬರುವಂಥದ್ದು ಕಡೆ ಕಡಿಮೆ ಆಗ್ತದೆ. ಅದ್ರ ಜೊತೆಗೆ ಹುಟ್ಟೋ ಮಕ್ಕಳಿಗೆ ಕೂಡ ಏನು ಬೋನ್ ಶಕ್ತಿಯುತ ಆಗಿರೋದಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಡಯಾಬಿಟಿಸ್ ಏನಿರ್ತಾರಲ್ಲ ಅವರಿಗೆ ಇದು ಬೆಸ್ಟ್ ಔಷಧ ಅಂತಲೇ ಹೇಳ್ಬೋದು. ಈ ಮಾಲ್ಟ್ ಅನ್ನೋದಕ್ಕಿಂತ ಔಷಧ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ಈ ರಾಗಿ ಮಾಲ್ಟ್ ನಿಮ್ಮೆಲ್ರಿಗೂ ಪ್ರತಿಯೊಬ್ಬರಿಗೂ ಉಪಯೋಗ ಆಗಿದೆ. ಅದ್ರ ಜೊತೆಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ದಿನನಿತ್ಯ ನೀವು ಬಳಸ್ಕೊಳ್ತೀರಾ ಅನ್ನೋಗೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ಇದೊಂದು ಟಾಪಿಕ್ ನನ್ನ ನಾನು ತೆಗೆದುಕೊಳ್ಳುವಂಥದ್ದು. ಈ ರಾಗಿ ಗಂಜಿ ಭಾಳಷ್ಟು ಜನ ಬೇರೆ ಬೇರೆ ಒಂದು ಪೌಡ್ರ್ಗಳ ಮುಖಾಂತರ ತೆಗೆದುಕೊಳ್ಳಿಕ್ಕೆ ಅಂಗಡಿಗಳು, ಜಿಮ್ಮಲ್ಲಿ ಹೋಗುವಂಥವ್ರು, ಕ್ಲಾಸಿಗೆ ಹೋಗುವಂಥವ್ರು ತೆಗೆದುಕೊಳ್ತಾರೆ ಬೇರೆ ಬೇರೆ ಪೌಡ್ರುಗಳು. ಅಂಥವರಿಗೂ ಕೂಡ ನಾನು ಇವತ್ತು ಸಜೆಷನ್ ಕೊಡುವಂಥದ್ದು, ರಾಗಿ ಮಾಲ್ಟನ್ನು ಮನೆಯಲ್ಲೇ ತೆಗೆದುಕೊಳ್ಳಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನೀವು ಕೂಡ ಒಂದು ಸ್ಟ್ರಾಂಗಾಗಿ ಇರ್ಬೋದು ಅಂತ ಹೇಳ್ತಾ, ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.